ಆಕ್ಟಿಂಗ್ ವೈಸು ಇಂಪ್ರೂವ್ ಆಗ್ತಾನೆ ಹೋಗ್ತಾ ಇದೆ. ಸೊ ಬರ್ಲಿ ಅನ್ನೋ ಒಂದು ಆಶೀರ್ವಾದ ಸಿಕ್ತು. ಸೊ I think ಒಂದು ನಮ್ಮ ಅಮ್ಮನ ಡೀಲ್ ಅದು ಅಂದ್ರೆ ನಾನ್ ಚೆನ್ನಾಗ್ ಓದ್ಬೇಕು ಅಂದ್ರೆ ನನ್ನ ಸ್ಟೇಜ್ ಅಲ್ಲಿ ಇರಕ್ ಬಿಡ್ಬೇಕು ಅನ್ನೋದೊಂದಿತ್ತು. ನಾನು ಅಪ್ಪು ಸರ್ದು ಡಾನ್ಸ್ಗಳನ್ನ, ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಅದ್ರ ಜೊತೆ ಆಸ್ ಅ ಪರ್ಸನಾಲಿಟಿ that ಆ ಬಾಸಿಸಮ್ ಅದೊಂಥರ ನಂಗೆ ತುಂಬಾ ಇಷ್ಟ ಆಗ್ತಿತ್ತು.
ಕರೆಕ್ಟ್,
ಎಲ್ರು ಇದು ಚೆನ್ನಾಗಿದೆ, ಹೀಗ್ ಮಾಡ್ಬೋದು, ಅಥವಾ ಈ ಸ್ಟೋರಿ ಚೆನ್ನಾಗಿತ್ತು ಮಾಡ್ಲಾ ಅಂತ ಒಂದು ಕೇಳಿ ಸಜೆಷನ್ ತಗೊಂಡ್ ಮಾಡೋಷ್ಟು ನಾವೆಲ್ಲ ಬೆಳೆದಿದೀವಿ ಅನ್ಸುತ್ತೆ.
ಹೌದು. ಹಾಯ್ ಮೇಡಮ್, ನಮಸ್ತೆ.
ಹಾಯ್, ನಮಸ್ತೆ.
ಹೇಗಿದ್ದೀರಾ madam?
Super.
Okay madam, as a Thejaswini Sharma ಆಗಿ ನೀವು ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ ಮೇಡಮ್?
ಆಕ್ಚುಲಿ ನಾನು ಇಲ್ಲಿಗೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ನಾನು ಕೆಲಸ ಮಾಡ್ತಾ ಇದ್ದೆ. I mean engineer. So Timing India ಅಂತ ಒಂದು ಮೀಡಿಯಾ ಮ್ಯಾಗಝಿನ್.
ಮೇಡಮ್, ಇಂಜಿನಿಯರ್ನವರೆಲ್ಲ ಆಕ್ಟ್ರೆಸ್ ಆಗ್ಬಿಟ್ರೆ ಹಿಂಗೆ ಮೇಡಮ್?
ಅಂದ್ರೆ ಇಂಜಿನಿಯರ್ಸ್ ತುಂಬಾ ಕ್ರಿಯೇಟಿವ್ ಅನ್ಸುತ್ತೆ. ಸೊ ಅವ್ರು ಎಲ್ಲಾ ಫೀಲ್ಡ್ ಅಲ್ಲೂ ಮ್ಯಾನೇಜ್ ಮಾಡ್ಬೋದು ಅನ್ಕೊಂಡಿದೀನಿ.
ಓಕೆ
ಸೊ ನಾನು ಕೆಲ್ಸಕ್ಕೆ ಹೋಗ್ತಾ ಇರುವಾಗ ಅಲ್ಲಿ ನನ್ನ ಕೊಲೀಗ್ಸ್ ಆಕ್ಚುಲಿ ಅವರು ನಾನ್ ಸ್ವಲ್ಪ ಪ್ರೆಸೆಂಟೇಬಲ್ ಆಗಿರ್ಬೇಕು, ನಾವು ಇದಕ್ ಹೋದಾಗ ಏನಾದ್ರು ಆಫೀಸ್ಗೆ ಹೋದಾಗ್ಲೂ ಪ್ರೆಸೆಂಟೇಬಲ್ ಆಗೇ ಹೋಗ್ತಾ ಇದ್ದೆ.
ಓಕೆ ಹ್ಮ್ ಹ್ಮ್
ಅಲ್ಲಿ ಅವರು ನೀವೊಂದ್ ಸ್ವಲ್ಪ ಮಾಡ್ಲಿಂಗ್ ಯಾಕೆ ಟ್ರೈ ಮಾಡಬಾರ್ದು, ನನ್ ಕಲ್ಚರಲ್ ಆಕ್ಟಿವಿಟೀಸ್ ಇಷ್ಟ ಇತ್ತು.
ಓಕೆ
ಹಾಗೆ ಮಾಡ್ಲಿಂಗ್ ಟ್ರೈ ಮಾಡಿದೆ. World super model South Asia title ಸಿಕ್ತು. ಸೊ 2017 ಮೇಲೆ ಹಂಗೆ ಫ್ಲಾಟ್ ನಂಬರ್ 9 ಆಫರ್ ಬಂತು.
ಹ್ಮ್ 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 ಓಕೆ
ಆಮೇಲೆ ಕ್ಯಾಮರಾ ಮುಂದೆ ಹೋದಾಗ ಅನ್ಸ್ತು, ಇದೇ ನನಗಿಷ್ಟ, ಸಿಸ್ಟಮ್ ಮುಂದೆ ಕುತ್ಕೊಂಡು ಸಿಸ್ಟಮ್ ಜೊತೆ ಮಾತಾಡೋದಲ್ಲ, ಜನರ ಜೊತೆ ಮಾತಾಡೋದು ಇಷ್ಟ, ಈ ಕ್ರಿಯೇಟಿವ್ ಫೀಲ್ಡ್ ಇಷ್ಟ ಅಂತ ಗೊತ್ತಾಯ್ತು.
okay
so ಅಲ್ಲಿಂದ I am loving it. So explore ಮಾಡ್ತಾ ಇದ್ದೀನಿ ನನ್ನ ಸ್ಕಿಲ್ಸ್ ನ.
ಮೇಡಮ್, ಆಕ್ಟ್ರೆಸ್ ಆಗ್ಬೇಕಂದ್ರೆ ತುಂಬಾ ಅವ್ರದ್ದೇ ಆದಂತ ಒಂದು ಕಷ್ಟಗಳಿರುತ್ತೆ, ಡಿಫಿಕಲ್ಟೀಸ್ ಇರುತ್ತೆ. ನೀವು ಫೇಸ್ ಮಾಡಿದಂಥ ಡಿಫಿಕಲ್ಟೀಸ್ ಏನು?
I think actress ಅಂತಲ್ಲ, ಎಲ್ಲಾ ಫೀಲ್ಡ್ ಅಲ್ಲೂ ಒಂದು ಸ್ಟ್ರಗಲ್ ಇದ್ದೇ ಇರುತ್ತೆ, ಯಾವುದೇ ಫೀಲ್ಡ್ ಆಗ್ಲಿ.
ಓಕೆ
ಸೊ ನಮ್ಮ ಫೀಲ್ಡ್ ಅಲ್ಲಿ ನಾವು ಆ ಕ್ರಾಫ್ಟ್ ನ ಮೇಂಟೈನ್ ಮಾಡೋದಾಗ್ಲಿ, ಎವ್ರಿ ಡೇ ನಮ್ಮ ಸ್ಕಿಲ್ ನ ಅಪ್ಡೇಟ್ ಮಾಡ್ಕೊಂಡು ಹೋಗೋದಾಗ್ಲಿ, ಅಂಡ್ ಕಾಂಪಿಟೇಷನ್ ನಿಮ್ಗೆ ಗೊತ್ತು ಹೇಗಿದೆ ಅಂತ. ಸೊ ಅದನ್ನ ಹೆಲ್ದಿ ಆಗಿ ಇಟ್ಕೊಂಡು, ನಮ್ಮ ಮೆಂಟಲ್ ಹೆಲ್ತ್ನು ನಾವು ಸ್ಟೇಬಲ್ ಆಗಿ ಇಟ್ಕೊಂಡು ಆ ಕಾಂಪಿಟೇಷನ್ ಅಲ್ಲಿ ಒಳ್ಳೆ ರೀತಿಲೇ ಮುಂದೆ ಹೋಗೋದು ಒಂದು ಸ್ಟ್ರಗಲ್ ಅಥವಾ ಒಂದು ಚಾಲೆಂಜ್ ಅನ್ಬೋದು.
ಓಕೆ
ಅಲ್ಲೇ ನಮ್ಮನ್ನ ನಾವು ಮೇಂಟೈನ್ ಮಾಡೋದು, ಸೊ ಸ್ಕ್ರೀನ್ ಅಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, that is all challenge.
Okay ಮನೆಯಲ್ಲಿ ಅಪ್ಪ ಅಮ್ಮನ ಸಪೋರ್ಟ್ ಹೇಗಿತ್ತು?
ಅಪ್ಪ ಅಮ್ಮ ಇನಿಷಿಯಲಿ ಎಲ್ರಿಗೂ ಇರೋ ಹಾಗೇನೆ ಅವ್ರಿಗೆ ಒಂದ್ ಭಯ ಇರುತ್ತಲ್ವಾ, ಇಂಜಿನಿಯರಿಂಗ್ ಆಗಿದೆ, ಕೆಲ್ಸ ಇದೆ, ಸ್ಟೇಬಲ್ ಆಗಿದೆ ಎಲ್ಲ, ಸುಮ್ನೆ ಇದು ರಿಸ್ಕ್ ಏನಕ್ಕೆ ಅಂತ.
ಹೌದು.
ಬಟ್ ನಮ್ ತಂದೆ ಥಿಯೇಟರ್ ಆರ್ಟಿಸ್ಟೇ, ಸೊ ಮೋಸ್ಟ್ಲಿ ಅವ್ರದ್ದೊಂದು ಒಲವಿತ್ತು ಅನ್ಸುತ್ತೆ.
ಹ್ಮ್ ಹ್ಮ್
ನಾನೀಗ ಹೇಳ್ದಾಗ ಅವ್ರೇನು ಬೇಡ ಅಂದಿಲ್ಲ. ಇಲ್ಲಿವರೆಗೂ ನನ್ಗೆ ಯಾವ್ದೇ ಡಿಸಿಷನ್ ತಗೊಂಡ್ರು ಅವ್ರು ಬೇಡ ಅಂದಿಲ್ಲ. ಸೊ ನಾನು ಇಂಡಿಪೆಂಡೆಂಟ್ ಆಗಿ ತಗೊಳಕ್ ಬಿಟ್ಟಿದ್ದಾರೆ. ಸೊ ಆ ರಿಸ್ಕ್ ತಗೊಳಕ್ಕೆ ಅವರು ಓಕೆ ಅಂದಿದ್ದಾರೆ, ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
okay
ಎಲ್ಲಾ ರೀತಿಲೂ ನನ್ನ ಸೈಡ್ ನಿಂತು ನೋಡು ಮಾಡು ಅಂತ ಹೇಳಿದ್ದಾರೆ.
okay
So I think it's going well. <laughs> ನಾನು ಎನಿವೇಸ್ ಅವ್ರನ್ನ ಅಪ್ಪ ಅಮ್ಮನ್ನ ಪ್ರೌಡ್ ಫೀಲ್ ಮಾಡ್ಸೋದೇ ಒಂದು ನಮ್ಮ ಕರ್ತವ್ಯ.
okay correct.
And hopefully I'm doing it.
Okay ma'am, ಯಾರೋ ಒಬ್ರು ಹೊಸದಾಗಿ ಏನೋ ಮಾಡ್ಬೇಕಂತಂದ್ರೆ ಮನೇಲಿ ಕೆಲವೊಂದು ಪರ್ಮಿಷನ್ಗಳಿರುತ್ತೆ, ಅಂದ್ರೆ ಇದು ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ಏನೋ ಮಾಡ್ತಾ ಇದಾರೆ ಅಂತ. ನೀವು ಅದು ಫೀಲ್ ಹೇಗ್ ಮಾಡ್ಸಿದ್ರಿ ಮನೇಲಿ ಅಂತ?
ಫೀಲ್ ಹೇಗ್ ಮಾಡ್ಸಿದ್ರಿ ಅನ್ನೋದ್ಕಿಂತ ನನ್ಗೆ ಅವ್ರಿಗೆ ಗೊತ್ತಿತ್ತು ನಾನು ಏನೋ ಕಷ್ಟಪಟ್ಟು ಮಾಡ್ತಿದ್ದೀನಿ ಇಲ್ಲಿ ಅಂತ, ಯಾಕಂದ್ರೆ ತುಂಬಾ ಇಂಡಿಪೆಂಡೆಂಟ್ ಆಗಿ ಮಾಡ್ತಾ ಇದ್ದೀನಿ ಅಂತ. ಬಟ್ ಫಸ್ಟ್ ರಿಲೀಸ್ ಆಗಿದ್ದು ಫ್ಲಾಟ್ ನಂಬರ್ 9ಗೆ ನಮ್ ತಂದೆ ತಾಯಿ ಬಂದು ನೋಡಿದ್ರು. ಅಲ್ಲಿ ಕೊಡಗರ ಸಿಪಾಯಿ ಅದೆಲ್ಲ ನೋಡಿದ್ರು. ಬಟ್ ಇದೊಂದು ಬೇರೆ ತರದೇ, ಇಲ್ಲಿ ಥಿಯೇಟರ್ ಅಲ್ಲಿ ನೋಡೋದೇ ಬೇರೆ ತರ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಬಂದ್ ಫಸ್ಟ್ ಟೈಮ್ ನೋಡಿದಾಗ ತಂದೆ ಚೆನ್ನಾಗಿದೆ ಅಂತ ಹೇಳಿ ಹೋಗಿದ್ರು. ಬಟ್ ಸೆಕೆಂಡ್ ಟೈಮ್ ಮೇರಿ ಸಿನಿಮಾ ನೋಡಿದ್ರು, ಅದೆಲ್ಲ 23ರಲ್ಲೇ ರಿಲೀಸ್ ಆಗಿ. ಸೊ ಮೇರಿ ಸಿನಿಮಾ ನೋಡಿದಾಗ ನೀನು ಖಂಡಿತವಾಗ್ಲೂ ಏನೋ ಮಾಡ್ಬೋದು ಅಂತ ಅನ್ಸ್ತು. ಅಂಡ್ ನೆಕ್ಸ್ಟ್ ಇಂಗ್ಲಿಷ್ ಮಂಜ ನೋಡಿದಾಗ ನಿನ್ಗೆ ನಮ್ ತಂದೆನೆ ಅವ್ರಿಗೆ ಅನ್ಸ್ತು, ನಿಂಗೆ ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟಿ ಬರ್ಬೇಕು, ಯಾಕಂದ್ರೆ ಸ್ಕ್ರೀನ್ ಅಲ್ಲಿ ಚೆನ್ನಾಗಿ ಕಾಣಿಸ್ತಿದ್ಯಾ, ಆಕ್ಟಿಂಗ್ ವೈಸು ಇಂಪ್ರೂವ್ ಆಗ್ತಾನೆ ಹೋಗ್ತಾ ಇದೆ, ಸೊ ಬರ್ಲಿ ಅನ್ನೋ ಒಂದು ಆಶೀರ್ವಾದ ಸಿಕ್ತು. ಸೊ I think ಅಲ್ಲಿ ಅವ್ರಿಗೆ ಅನ್ಸ್ತು ಏನೋ ಮಾಡ್ತಾಳೆ ಅನ್ನೋದು. ನೋಡೋಣ ಎಲ್ಲಿಗೆ ಹೋಗುತ್ತೆ, ಫಿಂಗರ್ಸ್ ಕ್ರಾಸ್ಡ್.
ಮ್ಯಾಮ್, ನಿಮ್ಮ ಚೈಲ್ಡ್ಹುಡ್ ಡೇಸ್ಗಳು ನಂಗೆ ಬೇಕು.
ಚೈಲ್ಡ್ಹುಡ್ ಡೇಸ್ ನಾನು ಓದಿದ್ದು ಎಲ್ಲ ಮಡಿಕೇರಿ Saint Joseph ಸ್ಕೂಲಲ್ಲೇ.
Okay.
So I am very ಒಂದು ಸ್ಟೂಡಿಯಸ್, ಮನೆ ಸ್ಕೂಲ್ ಮನೆ ಸ್ಕೂಲ್ಗೆ ಹೋಗೋದಂದ್ರೆ ತುಂಬಾ ಇಷ್ಟ. ಅಂಡ್ ನನ್ನ ಟೀಚರ್ಸ್ನೇ ನೀವು ಯಾರಾದ್ರೂ ಕೇಳ್ಬೋದು, 100% ಅಟೆಂಡೆನ್ಸ್ ಇರ್ತಿತ್ತು. ನನ್ಗೆ ಹುಷಾರಿಲ್ಲ ಅಂದ್ರೆ ನಾನು ಸ್ಕೂಲ್ಗೆ ಹೋಗ್ಬೇಕು.
ಫಸ್ಟ್ ಬೆಂಚ್ ಸ್ಟೂಡೆಂಟ್ ಆಗಾರ ನೀವು?
ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ನನಗೆ ಇಷ್ಟ ಸ್ಕೂಲ್ಗೆ ಹೋಗೋದು ಇಷ್ಟ.
ಓಕೆ.
ಅಂಡ್ ಈ ಬಂದೆಲ್ಲ ಆದ್ರೆ ಸ್ಕೂಲ್ ಕ್ಲೋಸ್ ಮಾಡ್ಬಿಡ್ತಾರೆ ಅಂತಿದ್ರಲ್ಲ, ಅವಾಗ್ಲೂ ನಾನು ಹೋಗಿ ಗೇಟ್ ಕ್ಲೋಸ್ ಆಗಿರೋದ್ ನೋಡೇ ಬರ್ಬೇಕಿತ್ತು, ಯಾಕಂದ್ರೆ ನನಗೆ ಗ್ಯಾರಂಟಿ ಇಲ್ಲ ಸ್ಕೂಲ್ ಓಪನ್ ಇರುತ್ತೆ ಅನ್ನೋದೇ ನಂದು ಒಂಥರ.
ಹ್ಮ್ ಹ್ಮ್
ಅಲ್ಲದೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಇರ್ತಿದ್ದೆ.
ಓಕೆ.
ನನ್ಗೆ ನಂದು ನಮ್ಮ ಅಮ್ಮನ್ ಡೀಲ್ ಅದು ಅಂದ್ರೆ ನಾನ್ ಚೆನ್ನಾಗ್ ಓದ್ಬೇಕು ಅಂದ್ರೆ ನನ್ನ ಸ್ಟೇಜ್ ಅಲ್ಲಿ ಇರಕ್ ಬಿಡ್ಬೇಕು ಅನ್ನೋದೊಂದಿತ್ತು. ಸೊ ಅದೊಂದ್ ಪ್ಲಸ್ ಪಾಯಿಂಟ್. ನಂಗೆ ಯಾವಾಗ್ಲೂ ಡಾನ್ಸ್ ಮಾಡ್ತಿರ್ಬೇಕು, ಸ್ಟೇಜ್ ಅಲ್ಲಿ ಇರ್ಬೇಕು, ಕಾಂಪಿಟೇಷನ್ಸ್ ಅಲ್ಲಿ ಇರ್ಬೇಕು, ಸ್ಪೋರ್ಟ್ಸ್ ಅಲ್ಲಿ ಇರ್ಬೇಕು ಅಂತಿತ್ತು.
ಹ್ಮ್ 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 ಓಕೆ
ಸೊ ಹೀಗೆ ಟ್ರಾವೆಲ್ ಆಗ್ತಾ ಹೋಗಿದೆ. ಅಂಡ್ PUC also ನಾನು ಅಲ್ಲೇ ಮಡಿಕೇರಿಲೇ ಮಾಡಿದ್ದು.
ಓಕೆ
ಆಮೇಲೆ ಇಂಜಿನಿಯರಿಂಗ್ ವಿದ್ಯಾವಿಕಾಸ್ ಮೈಸೂರು.
ಓಕೆ ಮ್ಯಾಮ್, ನೀವು ಚಿಕ್ಕವರಿದ್ದಾಗ ಯಾರ ಫ್ಯಾನ್ ಪ್ಲಸ್ ಫ್ಯಾನ್ ಮೂಮೆಂಟ್ ನ ಹೇಗೆ ಎಂಜಾಯ್ ಮಾಡ್ತಾ ಇದ್ರಿ?
ಆಕ್ಚುಲಿ ಸತ್ಯ ಹೇಳ್ಬೇಕು ಅಂದ್ರೆ ನಮ್ ಮಡಿಕೇರಿ ಸ್ವಲ್ಪ ಸಿನಿಮಾ ನೋಡೋದು ಸ್ವಲ್ಪ ಕಮ್ಮಿ ಇತ್ತು.
Okay
so ನಾವು ಹೋಗಿ ನೋಡೋದೆಲ್ಲ ತುಂಬಾನೇ ಕಮ್ಮಿ. ಬಟ್ ತುಂಬಾ ಡಾನ್ಸ್ಗೆಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಡ್ತಾ ಇದ್ರು, ಡಾನ್ಸು ಅದು ಇದು ಅಂತ.
okay
ನಾನು ಅಪ್ಪು ಸರ್ದು ಡಾನ್ಸ್ಗಳನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಅಂಡ್ ಅಪ್ಪು ಸರ್ ಅಲ್ದೆ ತಲಪತಿ ಸರ್ದು, ವಿಜಯ್ ತಲಪತಿ ಸರ್ದು ಹಾಡ್ಗಳನ್ನ ತುಂಬಾ ಕೇಳ್ತಿದ್ದೆ, ತುಂಬಾ ಡಾನ್ಸ್ ಮಾಡ್ತಿದ್ದೆ.
okay
ಸೊ ನಮ್ಗೆ ಕ್ರಶ್ ಆ ತರ ಎಲ್ಲ ಏನು ಗೊತ್ತಿಲ್ಲ, but ಇಷ್ಟಪಟ್ಟು ಇವ್ರದೆಲ್ಲ ಹಾಡ್ ನೋಡಿ ಡಾನ್ಸ್ ಮಾಡ್ತಿದ್ದೆ ಇವ್ರ ಹಾಡ್ಗಳಿಗೆ.
okay ಓಕೆ ನಮ್ ಚೈಲ್ಡ್ಹುಡ್ ಅಲ್ಲಿ ನಿಮ್ಗೆ ಯಾರು ಪ್ರಪೋಸ್ ಆಗ್ಲಿ, ಲವ್ ಲೆಟರ್ ಕೊಟ್ಟು ಯಾವ್ದಾರ ರಿಜೆಕ್ಟ್ ಆಗಿರೋದು ಯಾವ್ದಾರ?
ಆ ತರ ಇರ್ತಾನೆ ಇಲ್ಲ, ಯಾಕಂದ್ರೆ ನಾನು ಗರ್ಲ್ಸ್ ಸ್ಕೂಲ್ ಅಲ್ಲಿ ಓದಿದ್ದು.
ಓಕೆ.
ಸೊ ಮತ್ತೆ ಹೆಂಗಿರ್ತಿತ್ತು ಅಂದ್ರೆ ಮನೆಯಿಂದ ಸ್ಕೂಲು, ಸ್ಕೂಲಿಂದ ವಾಪಸ್, ಅದು ಕಾಲೇಜ್ ವರ್ಗೂ ಅದೇ ಆಗಿದೆ.
ಹ್ಮ್
ಸೊ ಆ ತರ ಎಲ್ಲ ಏನು ಇಲ್ಲ. ಆಮೇಲೆ ನಮ್ ತಂದೆ ತಾಯಿನೂ ಅಲ್ಲೇ ಇರ್ತಿದ್ರು, ಯಾರು ಆ ತರ ಅಟೆಂಪ್ಟೇ ಮಾಡ್ಲಿಲ್ಲ.
ಓಕೆ. ಈ ಟೀಚರ್ ಮೇಲೆ ಕ್ರಶ್ ಆಗೋದಂತರ ಆ ತರದ್ ಏನಾರ ಆಗಿದೆ?
ಇಂಜಿನಿಯರಿಂಗ್ ಅಲ್ಲಿ ಒಂದು, ಅಂದ್ರೆ ಟೀಚರ್ ಅನ್ನೋದಕ್ಕಿಂತ ಅವರೊಬ್ರು ಸೀನಿಯರ್ ಅಲ್ಲ, ಒಬ್ರು ಸೀನಿಯರ್ ಫ್ಯಾಕಲ್ಟಿ ತರ ಇದ್ರು. ಸೊ ಅವ್ರು ನಿಜವಾಗ್ಲೂ ಎಲ್ಲಾರ್ಗೂ ಇಡೀ ಕಾಲೇಜಲ್ಲಿ ಅವ್ರ ಮೇಲೆ ಕ್ರಶ್ ಇತ್ತು. ಸೊ ಹೆಸರು ಬೇಡ ಬಿಡಿ.
ಹ್ಮ್ ಹ್ಮ್ <laughs> ಓಕೆ ಮೇಡಮ್, ನೀವು ಈ ಅಂದ್ರೆ ಮಾಡ್ಲಿಂಗ್ ಆಗ್ಲಿ ಆಕ್ಟರ್ಸ್ ಆಗ್ಲಿ ಬರ್ಬೇಕಂದ್ರೆ ಯಾವ ಒಂದು ರೋಲ್ ಮಾಡೆಲ್ ಇದ್ರು ಮೇಡಮ್?
ಆಕ್ಚುಲಿ ನಂಗೆ ಪ್ರಿಯಾಂಕಾ ಚೋಪ್ರಾ ತುಂಬಾನೇ, ಅವರ ಪರ್ಸನಾಲಿಟಿ ತುಂಬಾ ಇಷ್ಟ ನನ್ಗೆ. ಅಂದ್ರೆ ಮಾಡ್ಲಿಂಗಿಗೆ ಅಂತ ಇದ್ರೂನು ಅದ್ರ ಜೊತೆ ಆಸ್ ಅ ಪರ್ಸನಾಲಿಟಿ that ಆ ಬಾಸಿಸಮ್ ಅದೊಂಥರ ನಂಗೆ ತುಂಬಾ ಇಷ್ಟ ಆಗ್ತಿತ್ತು.
ಕರೆಕ್ಟ್.
ಸೊ ಅವ್ರದ್ದೊಂದ್ ಸ್ವಲ್ಪ ವಿಡಿಯೋಸ್, ಇಂಟರ್ವ್ಯೂಸ್ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಅಲ್ಲದೆ ನಥಿಂಗ್ ಪರ್ಟಿಕ್ಯುಲರ್, ನಾನೇನು ಇವ್ರ ತರ ಆಗ್ಬೇಕು ಅಥವಾ ಇವ್ರ ತರ ಇರ್ಬೇಕು, ನಂದೇ ಯುನೀಕ್ ಆಗಿರ್ಲಿ ಅನ್ನೋ ತರನೇ I go ahead.
Okay ಇಂಡಸ್ಟ್ರಿಯಲ್ಲಿ ನೀವು ನೋಡ್ದಂಗೆ ಕ್ರಿಟಿಸಿಸಮ್ ಇದೆಯಾ ನೀವು ನೋಡ್ದಂಗೆ
So yeah, ಯಾವ ವಿಷಯದಲ್ಲಿ
ಕಾಂಪಿಟೇಷನ್ ವಿಷಯದಲ್ಲಿ?
ಕ್ರಿಟಿಸಿಸಮ್ ಅಂದ್ರೆ ಡಿಪೆಂಡ್ಸ್. ಅಂದ್ರೆ I don't think so. ನಮ್ಮ ಕೋ ಆರ್ಟಿಸ್ಟ್ ಆಗ್ಲಿ, ಕೋ ಸ್ಟಾರ್ಸ್ ಆಗ್ಲಿ, ಇವಾಗ ಎಲ್ರು ನನಗೆ I am glad non experience ಮಾಡಿರೋದ್ರಲ್ಲಂತೂ ಎಲ್ರು ಈಚ್ ಅದನ್ನ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಅವ್ರು ಏನೇ ಇರ್ಲಿ, ಈಗ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ನನ್ಗೆ ಒಂದ್ ಸರ್ಕಲ್ ಫ್ರೆಂಡ್ಸ್ ಇದಾರೆ ಇಂಡಸ್ಟ್ರಿಲಿ, ಎಲ್ರು ಇದ್ ಚೆನ್ನಾಗಿದೆ ಹೀಗ್ ಮಾಡ್ಬೋದು ಅಥವಾ ಈ ಸ್ಟೋರಿ ಚೆನ್ನಾಗಿತ್ತು ಮಾಡ್ಲಾ ಅಂತ ಒಂದು ಕೇಳಿ ಸಜೆಷನ್ ತಗೊಂಡ್ ಮಾಡೋಷ್ಟು ನಾವೆಲ್ಲ ಬೆಳ್ದಿದೀವಿ ಅನ್ಸುತ್ತೆ.
ಹೌದು
ಸೊ ಆ ಕ್ರಿಟಿಸಿಸಮ್ ಆಕ್ಚುಲಿ ಹೊರಗಿನವರಿಂದ ಬರ್ತಾ ಇದೆ. ಸೊ ನಮ್ ಜನ ಇವಾಗ ನಮ್ನ ಆಕ್ಸೆಪ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅನ್ಸುತ್ತೆ.
ಹೌದು
ಅಂದ್ರೆ ನಾವೇನೇ ಮಾಡ್ತಿದ್ರು ಈ ಪಾತ್ರಕ್ಕೋಸ್ಕರ ಮಾಡ್ತಿರ್ತೀವಿ ಅಥವಾ ಪರ್ಸನಲ್ ಲೈಫ್ ಅಲ್ಲಿ ನಾವು ಬೇರೆ ತರನೇ ಇರ್ತೀವಿ ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಂತ ಹೋದ್ರೆ ಕ್ರಿಟಿಸಿಸಮ್ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ಸುತ್ತೆ.
ಹೌದು. ಓಕೆ ನೀವು ಕ್ರೇಜಿಯೆಸ್ಟ್ ಫ್ಯಾನ್ ಮೂಮೆಂಟ್ ಯಾವ್ದಾರ ನೋಡಿದ್ರಮ್ಮ ನಿಮ್ಮ?
ಸದ್ಯಕ್ಕೆ ನಾನ್ ನೋಡಿರೋದು ಅದೇ, ಅವ್ರು ಆರ್ಟ್ ವರ್ಕ್ ಎಲ್ಲ ಮಾಡ್ತಾರಲ್ಲ, I feel very happy. ಅಂದ್ರೆ ಅವ್ರ ಟೈಮ್ ತಗೊಂಡು ಒಂದಿಷ್ಟು ಅವರ್ ಕೂತ್ಕೊಂಡು ನಮ್ಮ ಫೋಟೋಸ್ ನ ಆರ್ಟ್ ರೂಪದಲ್ಲಿ ತರೋದು, ಅದೆಲ್ಲ ತುಂಬಾ ಖುಷಿ ಆಗುತ್ತೆ. ಸೊ I am hoping ಇನ್ನೂ ಒಂದಿಷ್ಟು ಫ್ಯಾನ್ಸ್ ನ ಗಳಿಸ್ತೀನಿ ಅಂತ.
ಓಕೆ, ಫ್ರೀ ಟೈಮಲ್ಲಿ ತೇಜಸ್ವಿನಿ ಅವರು ಏನ್ ಮಾಡ್ತಾರೆ?
ನಾನ್ ಫ್ರೀ ಟೈಮಲ್ಲಿ ಮೋಸ್ಟ್ಲಿ ಮನೇಲಿ ಇರ್ತೀನಿ, ಇಲ್ಲ ಅಂದ್ರೆ ಮಡಿಕೇರಿ ನಮ್ಮ ಮನೆಗೆ ಹೊರಟೋಗ್ತೀನಿ. If not ನಾ ಇಲ್ಲೇ ಇದ್ರು ಕುಕಿಂಗ್ ತುಂಬಾ ಇಷ್ಟ ನನ್ಗೆ. ಸೊ ಕುಕ್ ಮಾಡ್ತೀನಿ, ಫ್ರೆಂಡ್ಸ್ ನ ಮನೆಗೆ ಕರಿತೀನಿ ಅಂಡ್ ಅಷ್ಟೇ. ಇಲ್ಲ ಬುಕ್ ಓದ್ತಾ ಇರ್ತೀನಿ. ಲಾಟ್ ಆಫ್ ಟೈಮ್ಸ್ ನಾನು ಬುಕ್ ಒಳಗಿರ್ತೀನಿ, ಏನಾದ್ರೂ ಓದ್ಕೊಂಡ್ ಮಾಡ್ಕೊಂಡು ಪೇಂಟಿಂಗ್ ಮಾಡ್ತೀನಿ ಒಂದಿಷ್ಟು.
ಓಕೆ,
ಅಂಡ್ ಒಂದ್ ಸ್ವಲ್ಪ ಆಧ್ಯಾತ್ಮದ ಕಡೆಗೆ ಏನಾದ್ರು ತಿಳ್ಕೊಳಕ್ ಟ್ರೈ ಮಾಡ್ತಾ ಇರ್ತೀನಿ. Meditation is something I like. ಈ ತರ ಒಂದ್ ಸ್ವಲ್ಪ ಮೆಂಟ್ಲಿ ನಾನ್ I try to understand me. So ನಾನು ಒಬ್ಳೇ ಇದ್ದಾಗ ಇದೇ ಮಾಡ್ತಿರ್ತೀನಿ.
ಆಸ್ ಅ ರಿಪೋರ್ಟರ್ ಅಂತಲ್ಲ, ನಾನು ಆಸ್ ಅ ಫ್ರೆಂಡ್ ಆಗಿ ನೋಡಿದೀನಿ ಮೇಡಮ್, ಜಾಸ್ತಿ ನೀವು ಸ್ಪಿರಿಚುವಲ್ ಕಡೆ ಅಷ್ಟು ಒತ್ತು ಕೊಡ್ತಾ ಇರ್ತೀರಾ, ಯಾಕೆ ಅಂತ?
I think ನನ್ನ ಮೆಂಟಲ್ ಹೆಲ್ತ್ಗೆ ಅಂಡ್ ಸ್ಪಿರಿಚುವಲ್ ಕಡೆ ಅನ್ನೋದಕ್ಕಿಂತ it's a necessity. ನಾವ್ ಇವತ್ತು ಇದೀವಿ ಅಂದ್ರೆ there is some positive energy, ಒಂದು ಎನರ್ಜಿ ಇದೆ ಅನ್ನೋದು ನಾನ್ ಬಿಲೀವ್ ಮಾಡ್ತೀನಿ. ಅಂಡ್ ಆ ಗಾಡ್ಸ್ ಗ್ರೇಸ್ ಇಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಉಸಿರಾಡ್ತಿದೀವಿ ಅಂದ್ರೆ there is a grace.
ಹೌದು.
ಸೊ ಇದನ್ನ ಬಲವಾಗಿ ನಂಬಿದೀನಿ, ಅದಕ್ಕೆ ಆ ಕಡೆ ಒಲವು ಜಾಸ್ತಿ ಇದೆ.
ಓಕೆ ಮೇಡಮ್, ನಿಮ್ಮ ಕನಸಿನ ರಾಜ ಅಥವಾ ನಿಮ್ಮ ಬಾಯ್ ಫ್ರೆಂಡ್ ಆಗಲಿ ಹೇಗಿರ್ಬೇಕು ನಿಮ್ಮ ಪ್ರಕಾರ?
ಆಕ್ಚುಲಿ ತುಂಬಾ ಯೋಚನೆ ಮಾಡ್ಲಿಲ್ಲ, ಯಾಕಂದ್ರೆ ನಾವ್ ಇವತ್ತು ಕೂತ್ಕೊಂಡು ನನ್ ಸ್ಕ್ರಿಪ್ಟ್ ಹಿಂಗಿರ್ಲಿ ಅಂತಾನೆ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಈ ಸ್ಕ್ರಿಪ್ಟ್ ಅಲ್ಲಿ ಹಿಂಗಿರ್ಲಿ, ಪಾತ್ರ ಹೀಗಿರ್ಲಿ ಅಂತ. ಸೊ ಕನಸಿನ ರಾಜ ಹೀಗಿರ್ಬೇಕು ಅಂತೆಲ್ಲ ಯೋಚನೆ. ಬಟ್ ಆಫ್ ಕೋರ್ಸ್ ನನ್ಗೆ ಒಂದ್ ಸೆನ್ಸಿಟಿವ್ ಆಗಿರೋ ಒಂದ್ ಹುಡುಗ ತುಂಬಾ ಇಷ್ಟ.
ಓಕೆ
ಒಂದು ಟಾಲ್, ಡಾರ್ಕ್ ಅಂಡ್ ಹ್ಯಾಂಡ್ಸಮ್ ಅಂತಾರಲ್ಲ, ಆ ತರ ಒಂದು ಸೆನ್ಸಿಟಿವ್, ನಮ್ಮ ಇಮೋಷನ್ಸ್ಗೆ ಮಿಡಿಯುವಂತ ಒಂದು ಹುಡುಗ ಇರ್ಬೇಕು ಅನ್ನೋದೊಂದು ಇಷ್ಟ.
ಓಕೆ, ಫ್ರೀ ಟೈಮಲ್ಲಿ ನೀವು ಜಾಸ್ತಿ ಯಾವ ಸಾಂಗ್ಸ್ಗಳು ಕೇಳಿ?
ಎಲ್ಲ ನನ್ ಮೂಡ್ ಪ್ರಕಾರ ಅದು. ಇವಾಗ ಒಂದೊಂದಿನ ಸಾಂಗ್ಸ್ಗಿಂತ ನಾನು ರಾಮಾಯಣದ್ದು, ಮಹಾಭಾರತದ್ದು ವಿಡಿಯೋಸ್ ಇದ್ರೆ ಕೇಳ್ತಾ ಇರ್ತೀನಿ. ಸಾಂಗ್ಸ್ ಅಂದ್ರೆ ನನ್ಗೆ ಅವತ್ತು ಇವಾಗ ಏನೋ ಕುಕ್ ಮಾಡ್ತಾ ಇರ್ತೀನಿ, ಅವತ್ತೇನೋ ಒಂದ್ ಸ್ವಲ್ಪ ಡ್ಯಾನ್ಸ್ ಮೂಡಲ್ಲಿ ಇದ್ರೆ ಆ ತರ ಸಾಂಗ್ಸ್, ಪೆಪಿ ಸಾಂಗ್ಸ್ ಕೇಳ್ತಾ ಇರ್ತೀನಿ. ಇಲ್ಲ ಏನೋ ಒಂದ್ ಸ್ವಲ್ಪ ಇಮೋಷನಲ್ ಮೂಡಲ್ಲಿ ಇದ್ರೆ ಸ್ವಲ್ಪ ಇಮೋಷನಲ್ ಸಾಂಗ್ಸ್ ಕೇಳ್ತಾ ಇರ್ತೀನಿ.
ಓಕೆ ಮ್ಯಾಮ್, ಆಕ್ಟಿಂಗ್ ಅಂತಂದ್ರೆ ನಾನು ಇವ್ರ ರೆಫರೆನ್ಸ್ ತಗೊಂಡ್ರೆ ಅವ್ರುಗಳ ಪಾತ್ರ ಮಾಡ್ಬೋದು ಅಂತಂದ್ರೆ ಯಾವ ನಟರು ಮೇಡಮ್?
ನಾನು ಆಕ್ಚುಲಿ ಆ ತರ ಕಂಪೇರ್ ಮಾಡ್ಲೇ ಇಲ್ಲ.
ಓಕೆ.
ಯಾಕಂದ್ರೆ ನಮ್ಮ ಇಂಡಸ್ಟ್ರಿಲಿ ಒಬ್ಬೊಬ್ರು ಒಂದೊಂದ್ ತರ ಇದಾರೆ, ಒಬ್ಬೊಬ್ರು ಒಂದೊಂದ್ ತರ ಚೆನ್ನಾಗ್ ಮಾಡಿದ್ದಾರೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ರೀಸೆಂಟ್ ಟೈಮ್ಸ್ ಅಲ್ಲೇ ನೋಡಿದ್ರೆ, ಈಗ ಸಪ್ತಸಾಗರ ನೋಡಿದ್ರೆ ರಕ್ಷಿತ್ ಸರ್ ಮತ್ತೆ ಹೇಮಂತ್ ರಾವ್ ಸರ್ ಬರ್ದಿರೋ ಪಾತ್ರಗಳು, ಈಗ ಚೈತ್ರ ಅವರಾಗಿರ್ಲಿ, ರುಕ್ಮಿಣಿ ಅವ್ರ ಪಾತ್ರ ತುಂಬಾನೇ ಅದ್ಭುತವಾಗಿದೆ.
ಹೌದು ಹೌದು
ಸ್ವಲ್ಪ ಹಳೇದಕ್ಕೆ ಹೋದ್ರೆ ಮೇ ಬಿ ಈಗ ದಿಯಾ ಇರ್ಬೋದು, ಇಲ್ಲ ಲವ್ ಮಾಕ್ಟೇಲ್ ಅಲ್ಲಿರೋ ಪಾತ್ರಗಳಿರ್ಬೋದು, ಎಲ್ಲ ತುಂಬಾ ಅದ್ಭುತವಾಗಿ ಆ ಹೆಣ್ಮಕ್ಳ ಕ್ಯಾರೆಕ್ಟರ್ ಬರ್ದಿದ್ದಾರೆ.
ಕರೆಕ್ಟ್.
ಸೊ ಅದನ್ನ ನಾ ಮಾಡ್ಬೇಕು ಅಂತ ಯಾವತ್ತೂ ಆ ತರ ಅನ್ಕೊಂಡಿಲ್ಲ, ಆ ಮಾಡ್ಬೇಕಿತ್ತು ಅಂತ ಅನ್ಕೊಂಡಿಲ್ಲ. ಅವ್ರು ಮಾಡಿರೋದನ್ನ ತುಂಬಾ ಜಸ್ಟಿಸ್ ಆಗಿ ಕರೆಕ್ಟ್ ಆಗಿ ಮಾಡಿದ್ದಾರೆ. ಆ ತರ ಪಾತ್ರ ಸಿಕ್ಕಿದ್ರೆ ತುಂಬಾ ಖುಷಿಯಾಗಿ ಮಾಡ್ತೀನಿ ಫ್ಯೂಚರ್ ಅಲ್ಲಿ ಅಷ್ಟೇ.
ಓಕೆ ಮ್ಯಾಮ್, ನನಗೆ ಇದೇ ತರ ಪಾತ್ರ ಬೇಕು ಅನ್ನೋದ ಮೈಥಾಲಜಿ ಇಷ್ಟಪಡ್ತೀರಾ, ಯಾವ ತರ ಪಾತ್ರಗಳು ಇಷ್ಟ?
ನಂಗೆ ಆಕ್ಚುಲಿ ಮೈಥಾಲಜಿ ತುಂಬಾನೇ ಇಷ್ಟ. ಅಂದ್ರೆ ಮೈಥಾಲಜಿ ಅನ್ನೋದಕ್ಕಿಂತ ಈ ಕ್ವೀನ್ ಮೈಥಾಲಜಿ, ಅದಕ್ಕೆ ಪಿರಿಯಾಡಿಕಲ್ ಕ್ವೀನ್ ಇರ್ಬೋದು, ಇಲ್ಲ ಒಂದು ಮೇ ಬಿ ಅ ಹಾರ್ಸ್ ರೈಡರ್, ಒಂಥರ ಡೈನಮಿಕ್ ಆಗಿರುವಂತ.
ಕರೆಕ್ಟ್ ಕರೆಕ್ಟ್.
ನಂಗೆ ಮಾಲಾಶ್ರೀ ಮ್ಯಾಮ್ ಅಂದ್ರೆ ತುಂಬಾ ಇಷ್ಟ. ಸೊ ಅವರ ಪಾತ್ರಗಳನ್ನ ಅವಾಗ ನೋಡುವಾಗ ಈ ಪೊಲೀಸ್ ಆಫೀಸರ್ ಇರ್ಬೋದು, ಆ ತರ ಅಥವಾ ಈ ಪಾಲಿಟಿಷಿಯನ್, ಹಾಗೆ ಆ ತರ ರೋಲ್ಗಳು ತುಂಬಾನೇ ಇಷ್ಟ ಆಗುತ್ತೆ ನನಗೆ.
ಓಕೆ
ಸೊ ವಿತ್ ಆಬ್ವಿಯಸ್ಲಿ ಈ ಗರ್ಲ್ ನೆಕ್ಸ್ಟ್ ಡೋರ್ ಪಾತ್ರಗಳು ಖುಷಿ ಆಗುತ್ತೆ, ಬಟ್ ಈ ತರದೊಂದು ಚಾಲೆಂಜಿಂಗ್ ಅಂತ ಅನ್ಸುತ್ತೆ.
ಮ್ಯಾಮ್, ಈ ಸಮಾಜಕ್ಕೆ ವುಮೆನ್ ಓರಿಯೆಂಟೆಡ್ ಸಿನಿಮಾಗಳು ಬೇಕಾಗಿರುತ್ತೆ. ಆ ಸಿನಿಮಾದಲ್ಲಿ ನಿಮ್ಗೆ ಆಯ್ಕೆ ಆದ್ರೆ ನೀವು ಮಾಡ್ತೀರಾ?
ಖಂಡಿತವಾಗ್ಲೂ ಮಾಡ್ತೀನಿ. ಆಕ್ಚುಲಿ ನಾನೇನ್ ಅನ್ಕೊಂಡಿದ್ದು ಅಂದ್ರೆ ಫಸ್ಟ್ ಸಿನಿಮಾ ನಂದು ವಿಮೆನ್ ಸೆಂಟ್ರಿಕ್ ಇದ್ದಿದ್ದು.
ಹ್ಮ್ ಹ್ಮ್
ಸೊ ಅದ್ರಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ತುಂಬಾನೇ ಕಲಿಯಕ್ ಸಿಕ್ತು ನನ್ಗೆ, ಯಾಕಂದ್ರೆ ಇಡೀ ಪಾತ್ರ ಆ ಹೆಣ್ಮಗು ಸುತ್ತಾನೆ ಓಡಾಡ್ತಿರುತ್ತೆ.
ಹೌದು.
ಸೊ ಎಲ್ರು ತುಂಬಾ ಹೇಳ್ಕೊಡಕ್ ಬರ್ತಾರೆ, ಟೀಚಿಂಗ್ ಇರುತ್ತೆ, ಟ್ರೈನಿಂಗ್ ಇರುತ್ತೆ. ಸೊ ತುಂಬಾನೇ ಇಷ್ಟ ಆಯ್ತು ನನ್ಗೆ ಆ ವಿಮೆನ್ ಸೆಂಟ್ರಿಕ್ ಅಥವಾ ವಿಮೆನ್ ಓರಿಯೆಂಟೆಡ್ ಅಂದ್ರೆ. ನಾ ಖಂಡಿತವಾಗ್ಲೂ ಮಾಡಕ್ ಇಷ್ಟಪಡ್ತೀನಿ.
ಓಕೆ ಮ್ಯಾಮ್, ಇಷ್ಟು ವರ್ಷ ಜರ್ನಿಯಲ್ಲಿ ನೀವು ಕಲ್ತಂತ ಪಾಠಗಳೇನು?
ತುಂಬಾನೇ ಇದೆ ರಾಹುಲ್ ಅವರೇ. ಅಂದ್ರೆ ಒಂದು ಎರಡು ಅಂತ ಹೇಳಕ್ ಇಷ್ಟಪಡಲ್ಲ. ಒಂದು craft, every day is a growth. ನಾನು ಅದನ್ನೇ ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇಲ್ದಿರೋದ್ರಿಂದ ನನ್ಗೆ every day on set is a teach, is a learn.
Correct
Learning ಅಲ್ಲೇ ಬಂದಿದ್ದೀನಿ, ಎಕ್ಸ್ಪ್ಲೋರ್ ಮಾಡ್ತಾನೆ ಇದ್ದೀನಿ ನಾನು. ಥ್ಯಾಂಕ್ಫುಲಿ ನಾನು ಆಕ್ಟ್ ಮಾಡಿರೋ ಎಲ್ಲ ಕೋ ಸ್ಟಾರ್ಸ್ ಆಗ್ಲಿ, ಈಗ ಪ್ರಮೋದ್ ಸರ್ ಆಗ್ಲಿ, ಇವಾಗ ವಶಿಷ್ಠ ಸಿಂಹ ಅವ್ರು ಇರ್ಬೋದು, ಲಿಖಿತ್ ಶೆಟ್ಟಿ ಅವರು, ಅವರೆಲ್ಲ ಒಂದ್ ಹಲವಾರು ಸಿನಿಮಾಗಳನ್ನ ಮಾಡಿದ್ದವರು. ಅಂಡ್ ಅವ್ರನ್ನ ನಾವು ಸೆಟ್ಟಲ್ ನೋಡಿದಾಗ ಒಂದಿಷ್ಟು ಕಲಿಯೋಣ ಅಂತ ಅನ್ಸುತ್ತೆ.
ಕರೆಕ್ಟ್.
ಸೊ ಅಲ್ದೆ ನನ್ಗೆ ಸಿಕ್ಕಿರೋ ಕೋಸ್ಟಾರ್ಸ್ ಈಗ ಫಾರ್ ಎಕ್ಸಾಂಪಲ್ ಫುಲ್ ಮೀಲ್ಸ್ ಅಲ್ಲಿ ಖುಷಿ ಇರ್ಬೋದು, ಸೊ ಅವರು ಒಂದಿಷ್ಟು ಇಂಡಸ್ಟ್ರಿಲಿ ಮಾಡೋದು ಅವ್ರನ್ನ ನೋಡಿ ಕಲಿಯೋದು ತುಂಬಾನೇ ಇದೆ.
ಹ್ಮ್ ಹ್ಮ್.
ಸೊ ಕಲಿತಾ ಇದ್ದೀನಿ.
ಓಕೆ ಮ್ಯಾಮ್, ನಿಮ್ಗೆ ಇಂಡಸ್ಟ್ರಿಲಿ ಕೆಲವು ಫ್ರೆಂಡ್ಸ್ಗಳಿದ್ದಾರೆ, ಫಾರ್ ಎಕ್ಸಾಂಪಲ್ ಖುಷಿ ಮೇಡಮ್ ಆಗಿರ್ಬೋದು, ಆಶಿಕಾ ಅವ್ರ ಕಡೆಯಿಂದ ಏನೇನು ಕಲ್ತಿದ್ದೀರಾ ಮ್ಯಾಮ್?
ಅದೇ ಹೇಳಿದ್ ನಾನು, ನನ್ನ ಸರ್ಕಲ್ ಒಂದಿಷ್ಟು ಜನ ಇರೋದ್ರಿಂದ ಅವರು ಯಾವತ್ತೂ ನನ್ನ ಕೆಳಗ್ ಬಿಟ್ಟಿಲ್ಲ ಅಂಡ್ ತುಂಬಾನೇ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಯಾವ್ದಾದ್ರು ಈಗ ನನ್ಗೆ ಸ್ಕ್ರಿಪ್ಟ್ ಕನ್ಫ್ಯೂಷನ್ ಇದೆ ಅಥವಾ ಮಾಡ್ಬೇಕು ಮಾಡ್ಬಾರ್ದು ಅಥವಾ ಹೀಗ್ ಮಾಡ್ಬ್ಲಾ ಆ ತರದಿರುವ, ಅಥವಾ ನಾವೇನೋ ಪಿಕ್ಚರ್ ಹಾಕಿರ್ತೀವಿ ಅದಕ್ಕೊಂದ್ ಕಮೆಂಟ್ ಆಗ್ಲಿ, ಅದ್ ಚೆನ್ನಾಗಿದೆ ಚೆನ್ನಾಗಿಲ್ಲ. ಸೊ ಇದು ತುಂಬಾನೇ ಮುಖ್ಯ ಆಗುತ್ತೆ. ನಮ್ಮ ಸುತ್ತ ಇರೋ ಒಂದು ಬೆಸ್ಟ್ ಫ್ರೆಂಡ್ಸ್ ಅಥವಾ ಕ್ಲೋಸ್ ಫ್ರೆಂಡ್ಸ್ ಅಂತ ಇರೋರು ಇದನ್ನ ಈ ಪ್ರೋತ್ಸಾಹದಿಂದ ನಮ್ಗೆ ಇನ್ನೊಂದಿಷ್ಟು ಮೋಟಿವೇಶನ್ ಜಾಸ್ತಿ ಆಗುತ್ತೆ.
Correct
ಎಷ್ಟು ಅಂತ self motivate ಮಾಡ್ಕೊಳ್ಳೋದು, ಫ್ರೆಂಡ್ಸ್ ಇಂದನೂ ಒಂದ್ ಸ್ವಲ್ಪ ಮೋಟಿವೇಶನ್ ಬಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ.
correct correct.
So I think ಅದನ್ನೇ ನಾನ್ ಕಲ್ತಿರೋದು, ಯಾರು ಒಬ್ರನ್ನೊಬ್ರು ಬೀಳಕ್ ಬಿಡ್ತಾ ಇಲ್ಲ.
Hmm hmm hmm
ಸೊ ಜೊತೆಲೆ ಮುಂದೆ ಹೋಗ್ತಾ ಇದೀವಿ. ಅವ್ರವರ ಪಾತ್ ಡಿಫ್ರೆಂಟ್ ಇದೆ, ಅವ್ರವರ ಪಾತ್ ಒಂದು ಗೋಲ್ ಇರ್ಬೋದು ಸೇಮ್, ಬಟ್ ಆ ಪಾತಿಗೆ ಎಲ್ರು ಸಾಥ್ ಕೊಡ್ತಾ ಇದೀವಿ.
correct. Okay ma'am, English Manja cinema ಬಂದಾಗ ಅಷ್ಟು ಬೋಲ್ಡ್ ಆಗಿ ಕ್ಯಾರೆಕ್ಟರ್ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿ ಕ್ಯಾರೆಕ್ಟರ್ಗಳು ಸಿನಿಮಾಗಳು ಸಿಗ್ತಿಲ್ಲ ಅಂತಂದಾಗ ನಿಮ್ಮ ಆಯ್ಕೆ ಏನಾಗಿರುತ್ತೆ?
ಅಂದ್ರೆ ಅರ್ಥ ಆಗ್ಲಿಲ್ಲ.
ಅಂದ್ರೆ ನಿಮ್ಗೆ ಇಂಗ್ಲಿಷ್ ಮಂಜ ಸಿನಿಮಾ ಆದ್ಮೇಲೆ ಸಿನಿಮಾಗಳು ಕಮ್ಮಿ ಆಗ್ತಿದಾವೆ, ಅಂದ್ರೆ ಪಾತ್ರಗಳು ನಿಮ್ಗೆ ಆದಂತ ಕಮ್ಮಿ ಆಗ್ತಿದೆ, ಅದಕ್ಕೆ ಏನ್ ಎಕ್ಸ್ಪ್ಲೋರ್ ಮಾಡ್ತಾ ಇದಾರೆ ಮ್ಯಾಮ್?
ಹೌದು, I think ಇವಾಗ ಹೇಗ ನಮ್ಗೆ ಡಿಕೋಡ್ ಮಾಡಕ್ಕೆ ಗೊತ್ತಾಗ್ತಿಲ್ಲ, ಅಂದ್ರೆ ಯಾಕೆ ಥಿಯೇಟರ್ ಬರ್ತಿಲ್ಲ ಅಥವಾ ನಮಗ್ ಯಾಕೆ ಆ ತರ ಪಾತ್ರ ಸಿಗ್ತಿಲ್ಲ.
ಕರೆಕ್ಟ್ ಕರೆಕ್ಟ್.
ಡಿಕೋಡ್ ಮಾಡಕ್ ಕೂತ್ರೆ ಒಂದು 1000 ರೀಸನ್ಸ್ ಬರ್ತಿದೆ. ಆ 1000 ರೀಸನ್ ಅಲ್ಲಿ ಮೇನ್ ರೀಸನ್ ಏನು ಅಂತ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ತುಂಬಾ ರಿಗ್ರೆಟ್ ಮಾಡಲ್ಲ ಅಥವಾ ತುಂಬಾ ಯೋಚನೆ ಮಾಡಲ್ಲ. ಸೊ ಇಂಗ್ಲಿಷ್ ಮಂಜ ಒಂದ್ ಒಳ್ಳೆ ಕಲಿಕೆ ಇತ್ತು ನನ್ಗೆ ಅಲ್ಲಿ. ಫಸ್ಟ್ ಆಫ್ ಆಲ್ ನನ್ ಕೋ ಸ್ಟಾರ್ ಆಗಿದ್ರು ಪ್ರಮೋದ್ ಸರ್, ಅದ್ಭುತವಾದ ನಟ.
ಪ್ರಮೋದ್ ಸರ್.
ಅಂಡ್ ನಮ್ಮ ಆ ಟೀಮು ಅಷ್ಟೇ ತುಂಬಾ ಚೆನ್ನಾಗಿ ನನ್ನ ನೋಡ್ಕೊಂಡ್ರು, ಆ ಸ್ಕಿಲ್ ಇಂಪ್ರೂವ್ ಮಾಡೋಕು ಹೆಲ್ಪ್ ಮಾಡಿದ್ರು. ಒಳ್ಳೆ ಗರ್ಲ್ ನೆಕ್ಸ್ಟ್ ಡೋರ್ ಪಾತ್ರ ಅದು.
ಓಕೆ.
ಅಂಡ್ ನನಗೂ ಈ ಫ್ಲಾಟ್ ನಂಬರ್ 9 ಮೇರಿ ಎಲ್ಲ ಒಂದ್ ಸ್ವಲ್ಪ ಥ್ರಿಲ್ಲರ್ ಕಂಟೆಂಟ್ ಇದ್ದಿದ್ರಿಂದ ನಂಗೆ ಅದೊಂದ್ ಸ್ವಲ್ಪ ರಿಫ್ರೆಶಿಂಗ್ ಆಗಿತ್ತು.
ಹೌದು
ಸೊ ಅದಾದ್ಮೇಲೆನೆ ಅದ್ ಆಕ್ಚುಲಿ ಅದಾದ್ಮೇಲೆ ಸೂಪರ್ ಕಪಲ್ ನೀವ್ ನೋಡಿರ್ತೀರಾ.
ಹೌದು, ವೆಬ್ ಸೀರೀಸ್ಗಳು ಜಾಸ್ತಿ ಹೋಗಿ.
ಆ ಸೂಪರ್ ಕಪಲ್ ಮಾಡಿದ್ಮೇಲೆ ನಂಗೆ ಫುಲ್ ಆ ಫುಲ್ ಮೀಲ್ಸ್ ಸಿಕ್ಕಿದ್ದು. ಅದೇ ಫುಲ್ ಮೀಲ್ಸ್ ಒಂದು ಕಾಮಿಡಿ ಪಾತ್ರ.
ಹಾ
ಸೊ ಸಿಕ್ಕಿದೆ, ಪಾತ್ರಗಳು ಸಿಕ್ತಿದೆ, ಬಟ್ ಸ್ಲೋ ಆಗಿ ನಾನು ಸ್ಟೋರಿಗಳನ್ನ ಕೇಳಿ ಆಯ್ಕೆ ಮಾಡ್ಕೋದೆ. ಅಂಡ್ I think Covid ಆದ್ಮೇಲೆ ಟೈಮ್ ತಗೊಂಡ್ರು ಎಲ್ಲಾರು ಒಂದು ಸ್ಟೋರಿ ಕಂಟೆಂಟ್ ನ ತೆರೆ ಮೇಲೆ ತರಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೋಪ್ಫುಲಿ ಈ ವರ್ಷ ಚೆನ್ನಾಗಿರ್ಬೇಕು.
ಓಕೆ ಮ್ಯಾಮ್, ಫುಲ್ ಮೀಲ್ಸ್ ಎಲ್ಲಿವರೆಗೂ ಹಂತಕ್ಕೆ ಮುಗ್ದಿದೆ ಅಥವಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಯಾವಾಗ ರಿಲೀಸಿಂಗ್ ಪ್ಲಾನ್ ಯಾವಾಗ?
ಫುಲ್ ಮೀಲ್ಸ್ ಕಂಪ್ಲೀಟ್ ಆಗಿದೆ, ನಮ್ ಡಬ್ಬಿಂಗು ಮುಗ್ದಿದೆ.
Okay
hopefully ನಮ್ಮ ಫುಲ್ ಮೀಲ್ಸ್ ಸಿನಿಮಾ ಈ ವರ್ಷ ಬರುತ್ತೆ. 100% 2024 release, but after June ಅಂತ ಅನ್ಕೊಂಡಿದೀವಿ.
okay.
So ಎಲ್ರು ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು.
VIP madam ನಿಮ್ಮ ಹೆಸರು?
VIPನೂ ಆಲ್ಮೋಸ್ಟ್ ಮುಗ್ದಿದೆ, 75% ಮುಗ್ದಿದೆ. ಇನ್ನೊಂದು ವಾರ, 3 to 4 days ಇದೆ ಅಷ್ಟೇ. That also will be done. In ನೋಡ್ಬೇಕು ನೆಕ್ಸ್ಟ್.
okay ಓಕೆ. ನಾ ಸ್ಟಾರ್ಸ್ಗಳ ಹೆಸರು ಹೇಳ್ಕೊಂಡು ಹೋಗ್ತೀನಿ, ಅವ್ರ ಕಡೆಯಿಂದ ನೀವು ಏನ್ ಕದೀತೀರಾ ಅನ್ನೋದು.
Okay,
Darshan sir,
fans,
Sudeep sir,
style,
Yash sir,
I think ಅವರು ಫ್ಯಾನ್ಸ್, ಸ್ವಾಗ್,
okay Shivanna ಅವರು,
I think Shivanna sir is swag, ಯಾಕಂದ್ರೆ ಅವರು ಅಂಡ್ ಹಂಬಲ್. ಸೊ ಅದೆರಡು ತುಂಬಾನೇ ಅತಿ ಓವರ್ ಆಗಿ ತುಂಬಾನೇ ಇದೆ ಅವರಲ್ಲಿ, ತುಂಬಿ ತುಂಬಿ ತುಳುಕ್ತಾ ಇದೆ ಅಂತಾರಲ್ಲ ಹಾಗೆ.
Hmm hmm hmm
ಆಕ್ಚುಲಿ ನನ್ಗೆ ಶಿವಣ್ಣ ಅವರ ಸ್ವ್ಯಾಗ್ ತುಂಬಾ ಇಷ್ಟ.
Okay, Dhruva Sarja sir.
ಆ ರಗಡ್ನೆಸ್ ಮೇ ಬಿ, ಮತ್ತೆ ಅವ್ರ ಹನುಮಾನ್ ಸ್ವಾಮಿ ಭಕ್ತರು.
Correct.
Yes, same with me, so I connect.
Okay, Vinod Prabhakar sir.
Simplicity.
Vinod Srimurali sir.
ಅವರು ಕದಿಯಕ್ಕೆ ಅನ್ನೋದಕ್ಕಿಂತ ಅವ್ರು ಎಲ್ಲರನ್ನ ಮಾತಾಡ್ಸೋದು ಒಂದು ತುಂಬಾ ಪೊಲೈಟ್ ಅಂಡ್ ಒಳ್ಳೆ ಜೆಸ್ಚರ್ ಅಲ್ಲಿ ಮಾತಾಡ್ಸ್ತಾರೆ. ನಾನು ಒಂದ್ ಎರಡ್ ಮೂರ್ ಸತಿ ಮಾತಾಡ್ರು ಹಂಗೆ ಅನ್ಸ್ತು. So that
Okay, Rachita Ram madam.
dimple, ಅವ್ರ ನಗು ಅದೊಂದು I feel ಮುಗ್ದ್ ಒಂದು ಓಪನ್ ಆಗಿ ನಗ್ತಾರಲ್ವಾ, it's very nice.
Okay, Ashika Ranganath madam.
<laughs> ಎಲ್ಲ ಎಲ್ಲ I think she has my heart. So
Khushi Ravi madam.
ಅವರ ಕಣ್ಣು ಬ್ಯೂಟಿಫುಲ್ ಆಗಿ, ಅವ್ರ ಮನ್ಸು ತುಂಬಾ ಚೆನ್ನಾಗಿದೆ.
Rukmini Vasanth.
She is also having a very nice smile.
Chaitra Achar.
Actually ಅವರು ಒಂಥರ ರಾ ಪಾತ್ರಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂಡ್ ಅವರ ಈ ಮೋಲ್ ತುಂಬಾ ಕ್ಯೂಟ್ ಆಗಿದೆ ಅಂತ ಕದಿಯೋಣ.
Thejaswini Sharma.
ನನ್ನಿಂದ ನಾನೇನ್ ಕದೀತೀನಿ ಹೇಳಿ, ನನ್ನದಲ್ಲೆಲ್ಲ ನಾ ಇಟ್ಕೋಬೇಕು ಅನ್ಕೋತೀನಿ.
Okay okay ma'am, ನಿಮ್ಮ ಇಂಗ್ಲಿಷ್ ಮಂಜ ಸಿನಿಮಾ ನಮ್ಮ ಚಿತ್ತಾರಕ್ಕೆ ನಾಮಿನೇಷನ್ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತಾರೆ?
First of all thank you. ಯಾಕೆಂದ್ರೆ ಒಂದು ರೆಕಗ್ನಿಷನ್ ಸಿಗೋದು ಒಂದು ಆರ್ಟಿಸ್ಟಿಗೆ ತುಂಬಾನೇ ಇಂಪಾರ್ಟೆಂಟ್.
ಹೌದು.
ಯಾಕಂದ್ರೆ ಅದೊಂದು ಒಳ್ಳೆ ಮೋಟಿವೇಶನ್ ನಮ್ಗೆ, ನೆಕ್ಸ್ಟ್ ಇನ್ನೇನಾದ್ರೂ ಮಾಡೋಣ, ಇನ್ನೊಂದಿಷ್ಟು ಏನಾದ್ರೂ ಸಿಗ್ಲಿ ಅನ್ನೋದು, ಅದೊಂಥರ ಪಾಸಿಟಿವ್ ಮೋಟಿವೇಶನ್ ಅಂತಾರಲ್ಲ ಹಾಗೆ. Hopefully may the best win, but thank you, thank you so much Chittara ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ma'am, all the best for you.
Thank you so much.
Thank you.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ ಚಿತ್ತಾರ, ಕರ್ನಾಟಕದ number 1 readers choice entertainment magazine.